ಪ್ಲೇಸ್ ಮಾತ್ರ ಸಖತ್ತಾಗಿದೆ. ರಸ್ತೆ ಇಷ್ಟು ಹೈಟ್ ಇದೆ ಅಂದರೆ, ನಾವು ನಿಂತಿದ್ದ ಹೈಟಿಗಿದೆ ಅಂದರೆ ಯಾವ ಥರ ಮಣ್ಣು ಹೋಗಿದೆ.
ಹೆಗ್ಗಾರ ಮನೆ ಗುಡ್ಡೆ ರೈಟಿಗೆ ಹೋದ್ರೆ
ಬೋರ್ಡ್ ಉಂಟಲ್ಲ,
ಬೋರ್ಡ್ ಇದೆಯಾ ಅಲ್ಲಿ?
ಬೋರ್ಡ್ ಇದೆ.
ಕಾಡ್ಕೋಣ ಅಲ್ಲಿ, ಕಾಡ್ಕೋಣ ಎರಡಿದೆ ಕಾಣುತ್ತಾ ಸ್ನೇಹಿತರೆ? ನಿಂದ? ಹಾಂ, ಭೂಮಿಕಾ ಭವ್ಯ. ಅಜ್ಜಿದ ಹೆಸರು?
ನನ್ನ ಹೆಸರು ಕಾವೇರಿ.
ಕಾವೇರಿನಾ? ಹಾಂ. ಫೈನಲಿ ಗಾಯ್ಸ್ ನೋಡ್ತಿದ್ದೀರಾ ಹೆಗ್ಗಾರ ಮನೆ ಗುಡ್ಡ ಅಂತ.
ಮನೆ ಗುಡ್ಡಕ್ಕೆ ನಾವು ಬಂದೀವಿ, ನೀವು ಬರ್ರಿ.
ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಮಿಸ್ಟರ್ ಕನ್ನಡಿಗ ರೈಡರು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ಏನಪ್ಪ ಇವತ್ತು ಎಲ್ಲಿ ಹೋಗ್ತಾ ಇದ್ದೀರಾ ಅನ್ಕೋತಿದ್ದೀರಾ? ಹಾಂ, ನಮ್ಮದೇ ಊರು ಯಲ್ಲಾಪುರ. ಯಲ್ಲಾಪುರ ತಾಲೂಕಿನ ಒಂದು 50 ಕಿಲೋಮೀಟ್ರ್ ಆಗುತ್ತೆ. ಅದ್ರೊಳಗೆ ಯಾವುದಂದರೆ ಹೆಗ್ಗಾರ್ ಗುಡ್ಡ, ನಮ್ಮದು ಕೈಗಾ ರೂಟು, ಮಳವಳ್ಳಿ ಬಾರೆ. ಸೀನ್ಸ್ ಎಲ್ಲ ಮಸ್ತ್, ನೋಡ್ಲಿಕ್ಕೆಲ್ಲ ವ್ಯೂಸ್ ಎಲ್ಲ ಚೆನ್ನಾಗಿದೆ ಅಂತೆ. ಈ ಥರ ಈ ಮಾನ್ಸೂನಲ್ಲಿ ನೋಡಿದರೆ ಗೊತ್ತಾಗತ್ತಲ್ಲ ನಿಮಗೂ ಫಾರೆಸ್ಟ್ ಯಾವ ಥರ ಇದೆ ಅಂತೇಳಿ. ನಿಮ್ಗೆ ಸೀನ್ಸ್ ಮಾತ್ರ ಖತರ್ನಾಕ್ ಕಾಣುತ್ತೆ. ಇದು ರಸ್ತೆ ಬಂದುಬಿಟ್ಟು ನಮ್ಮ ಕೈಗಾ ಯಲ್ಲಾಪುರ. ಯಲ್ಲಾಪುರಿಂದ ಬಂದರೆ ಇಡಗುಂದಿ ಅಂತ ಸಿಗುತ್ತೆ. ಇಡಗುಂದಿಂದ ಒಂದು ರೈಟ್ ಸೈಡೆ ಚಿನ್ನಾಪುರ ಗೇಟು. ಹಿಂದಿನ ವಿಡಿಯೋ ಯಾರ್ಯಾರು ನೋಡಲಿಲ್ಲ ಎಲ್ಲರೂ ಹೋಗಿ ನೋಡಿ, ಅದರಲ್ಲೂ ಹಾಕಿದ್ದೇನೆ. ಅಂದರೆ ಶಿವಪುರ್ ಹ್ಯಾಂಗಿಂಗ್ ಬ್ರಿಡ್ಜ್ ಇದು, ಅದರ ಹಿಂದಿಂದು ನಮ್ಮದು ಯಲ್ಲಾಪುರ ಅರ್ಬಲ್ ಫಾಲ್ಸು ವಜ್ರ, ಅದು ಕೂಡ ಹಾಕಿದ್ದೇನೆ ನೋಡಿ. ಮತ್ತೊಂದು ನನ್ನ ಚಾನಲಲ್ಲಿ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅಶ್ವಿನಿಗೆ ಒಂದ್ಸಲ ಆಫ್ ರೋಡಿಗೆ ಒಯ್ಬೇಕಂತ ಭಾಳ ಆಸೆ ಆಗ್ತಾ ಉಂಟು. ಆದರೆ ನನ್ನ ಯಲ್ಲಾಪುರದಲ್ಲಿ ನನಗೆ ಗೊತ್ತಿರೋದಂಗೆ ಎಲ್ಲೂ ಆಫ್ ರೋಡ್ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ಯಾರೋ ನಮ್ಮ ಯಲ್ಲಾಪುರ ನೋಡ್ತಾ ಇದ್ದಾರೆ, ಒಂದು ಚಲೋ ಆಫ್ ರೋಡ್ ಟ್ರೈಲಿಂಗ್ ಇದ್ದರೆ ಹೇಳಿ ನನಗೆ, ಬರ್ತೀನಿ ಒಂದು ಆಫ್ ರೋಡಿಗೆ ತರುವ ಅಂತೇಳಿ ನಮ್ಮ ಅಶ್ವನ. ಅಲ್ಲ ಗಟ್ಟಿ ಉಂಟೆಲ್ಲ ನೋಡ್ಲಿಪ್ಪ.
ಇದು ವಿಡಿಯೋ ಮಾಡ್ಬೇಕಿತ್ತು ನಾವು.
ನೋಡಿ
ಮೇಲ್ಗಡೆ ಏನುಂಟು?
ಯಾವ ಥರ ಗುಡ್ಡ ಕುಸಿತ ಆಗಿದೆ ನೋಡಿ ಸ್ನೇಹಿತರೆ. ಇಲ್ಲೆಲ್ಲೋ ಜರಿ ಇರಬೇಕು ಒಳಗಡೆಯಿಂದ, ಜರಿಲಿ ನೀರು ಹೋಗ್ತಾ ಇದೆ ನೋಡಿ ಪೂರ್ತಿ. ರಸ್ತೆ ಇಷ್ಟು ಹೈಟ್ ಇದೆ ಅಂದರೆ, ನಾವು ನಿಂತಿದ್ದ ಹೈಟಿಗಿದೆ ಅಂದರೆ ಯಾವ ಥರ ಮಣ್ಣು ಹೋಗಿದೆ ನೋಡಿ ಪೂರ್ತಿ. ಹೀಗೇನ ನಮ್ದು ಎಲ್ಲಿ ಹೆಗ್ಗಾರ್ ಗುಡ್ಡಕ್ಕೆ ಬನ್ನಿ ಹೋಗೋಣ. ಇದು ಊರು ಬಂದು ಬಾಸಲ್ ಅಂತೇಳಿ. ಇದು ನಮ್ದು ಎಲ್ಲರಿಗೂ ಗೊತ್ತುಂಟು ಆಲ್ಮೋಸ್ಟ್ ಕಾನೂರು ವಾಟರ್ ಫಾಲ್ಸು. ಇದೇ ರೂಟಿಗೆ ಹೋಗ್ಬೇಕು ರೈಟಿಗೆ.
ಮಳವಳ್ಳಿ ಈ ರೂಟು ನಮ್ಮದು ಸೂರ್ಯ ಕಲ್ಯಾಣಿ ಗುಡ್ಡಕ್ಕೂ ಇದೇ ರೂಟಿಂದ ಹೋಗಬೇಕು, ಗೊತ್ತಾಗುತ್ತೆ ನೋಡಿದರೆ. ಲಾಸ್ಟ್ ಟೈಮ್ ನಾವು ಹೋಗಿದ್ರು, ಅದಕ್ಕೂ ನಾವು ಹೋಗುವ. ಈಗ ನೆಕ್ಸ್ಟ್ ನಮ್ಮದು ಡೆಸ್ಟಿನೇಷನ್ ಇದು ಹೆಗ್ಗಾರ್ ಗುಡ್ಡ.
ಗುಡ್ಡ ಇರೋದಲ್ಲಿ ಬಾರಲ್ಲಿ ಎಲ್ಲಿ?
ಬಾರೆಯಿಂದ 15 ಕಿಲೋಮೀಟ್ರು, 15 ಅಂತೆ, 15 ಕಿಲೋಮೀಟ್ರು ಕಟ್ಟೆ. ಅಲ್ಲೋ ಯಾವ ಥರ ಬಿದ್ದದ್ಲೇ ಇದು ಮರ?
ಎಲ್ಲ ಬಿಡ ಬಿಡ ಇಲ್ಲಿ.
ನೆಟ್ವರ್ಕ್ ಉಂಟಾ?
ಕಬ್ಬಿನಗಳು ಅಂತ ಅಲ್ಲಿ ಇಲ್ಲಿ ನಡುವರ್ಕ್ ಯಾರ್ದು ಉಂಟು? ಯಾರ್ದು ಇಲ್ಲ.
ನೆಟ್ವರ್ಕ್ ಅಲ್ಲಿ ಯಾವುದೋ ಒಂದು ಮನೆ ಹೊಡ್ತಡಿ, ಕೇಳ್ಕೋರಬ್ಬ, ಕೇಳುವ ಬಾ ಅವನಿಗೆ.
ಮನೆ ಎಲ್ಲ ಚೆಕ್ ಪೋಸ್ಟ್ ಲೋಡ್ ಅದು.
ಹೆಗ್ಗಾರ್ ಗುಡ್ಡಕ್ಕೆ ಹೆಂಗೆ ಹೋಗೋದು?
ಇದ್ರ ಎಲ್ಲಿಂದ ಬಂದ್ರಿ?
ಹಾಂ, ಯಲ್ಲಾಪುರ
ಅಯ್ಯ, KPTCL ಎಲ್ಲಿ ಅವರು?
ಅಲ್ಲ, ಹೆಗ್ಗಾರ್ ಗುಡ್ಡಕ್ಕೆ ಹೆಂಗೆ ಹೋಗೋದು?
ಹೆದ್ದಾರ್ ಗುಡ್ಡ ಗೊತ್ತಿಲ್ಲ, ಐಡಿಯಾ ಇಲ್ಲ.
ಹಾಂ, ಅವ್ರಿಗೆ ಕೇಳಿ, ಲೋಕಲ್ ಇದ್ದಾರೆ.
ನಿಮಗೂ ಗೊತ್ತಿಲ್ವಾ?
ಹೆದ್ದಾರ್ ಗುಡ್ಡ ಏನು ಕಲ್ಯಾಣ್ ಗುಡ್ಡ?
ಕಲ್ಯಾಣಿ ಆ ಸೈಡ್ ಆಯ್ತು, ಇಲ್ಲಿ ಹೆಗ್ಗಾರ್ ಗುಡ್ಡ ಅಂತ ಹೇಳಿದರು.
ಹೆದ್ದಾರ್ ಗುಡ್ಡ ಐಡಿಯಾ ಇಲ್ಲ. ಎಲ್ಲಿ ಯಲ್ಲಾಪುರದವರು?
ಹ್ಞೂ,
ಎಲ್ಲ ಲೋಕಲ್.
ಹೆಗ್ಗಾರ್ ಗುಡ್ಡಕ್ಕೆ ಹೆಂಗೆ ಹೋಗೋದು? ಹೆಗ್ಗಾರ್ ಗುಡ್ಡ ಎಲ್ಲಿ?
ಸಿಮೆಂಟ್ ರೋಡ್.
ಯಾವ್ದು ಅವರಿಗೂ ಗೊತ್ತಿಲ್ಲ ಅಂತಲೇ.
ಸಿಕ್ರ ಎಲ್ಲಿ
ಕಬ್ಬಿನಗುಳಿ ಹೋಗುವ.
ಅಲ್ಲಲ್ಲಿ
ನೆಟ್ವರ್ಕ್ ಇದ್ರೆ ಕೇಳ್ಬೋದು. ಪಿಲ್ಲಾಗು ಹೇಳಿದ್ದವ ಮುಂದೆ ಹೋಗ್ಲೇ ಸಿಗ್ತದ ಅಂತ ಹೇಳಿದ.
ಹೆಂಗದ ರೋಡ್ ಹೆಸರು
ಹರೂರು ದಾಟ ಅಂದಿದ ಹರೂರು.
ಅವರು
ಗಾಡಿ ಒಂದು ಗಾಡಿ ಒಂದು
ನೋಡ್ರೆ ಭಾಳ
ಈಗ ಬಾರೆ ಹೋಗಿ ರಿಟರ್ನ್ ಬರ್ಬೇಕಲ್ಲ ಕೇಳ್ಕೊಂಡು ಯಾರಿಗೂ.
ಹ್ಞೂ
ಒಳಗೆ ಹೋಗ್ಬೇಕಲ್ಲ, ಇದೇ ಬಾರಿ ಒಳಗೆ ಹೋಗ್ಬೇಕ.
ಇವ ಹಂಗೆ ಕರ ಹೊಂಟಿರ ಈಗ.
ಏ ಬಾರಿನ ಮುಂದೆ ಹೋಗಂತ ಹೇಳಿದ್ದಲ್ಲ ಅವ.
ಶಾಲೆ ಅಂದಪ್ಪ ಅವ.
ಯಾರು ಇಲ್ಲ. ಲಾಸ್ಟ್ ಟೈಮ್ ನಾನು ಪರ್ಚೇರ್ ಆಗಿತ್ತಲ್ಲ ಗಾಡಿ, ಇಲ್ಲೇ ತೊಗೊಂಬಂದಿದ್ದೆ.
ಹಾಂ,
ಅಲ್ಲಿಂದ ದೂಕೊಂಡು ಎಲ್ಲಿ ಸೂರ್ಯ ಕಲ್ಯಾಣ ಗುಡ್ಡದಿಂದ ನಾನು ಸಂಜೆ ಮತ್ತಿವ. ಇದು ಸೂರ್ಯ ಕಲ್ಯಾಣಿ ಗುಡ್ಡ ಅಲ್ಲೇ?
ಗುಡ್ಡ
ಹಾಂ
ಸೂರ್ಯ ಕಲ್ಯಾಣ ಗುಡ್ಡ ಲೆಫ್ಟಿಗೆ ಇರ್ಬೇಕಲ್ಲ?
ಲೆಫ್ಟಿಗೆ ಉಂಟು.
ಹೆಗ್ಗಾರ್ ಗುಡ್ಡ, ಹೆಗ್ಗಾರ ಮನೆ ಗುಡ್ಡ
ಹೆಗ್ಗಾರ ಗುಡ್ಡೆ ಡೈರೆಕ್ಟ್ ಕಾಂಕ್ರೀಟ್ ರೋಡಿಗೆ ಹೋದ್ರೆ ಆಯ್ತು.
ಇದೇ ರೋಡೆ,
ಇದೇ ರೋಡ್.
ಸಾಕು.
ಕಡೆಗೆ ಅಲ್ಲಿ ಹೋದ್ಮೇಲೆ ಒಂದು 4 ಕಿಲೋಮೀಟ್ರು ಕಚ್ಚಾ ರೋಡ್ ಉಂಟು.
ಹಾ
ನಡೀತದ, ಅದು ನಡೀತ.
ಹೋಗ್ತದೆ.
ಈಗಿದೆ ನಾವು ಸೂರ್ಯ ಕಲ್ಯಾಣಿಗೂ ಹೋಗ್ಬೋದು, ಇದಕ್ಕೂ ಹೋಗ್ಬೋದಾ, ಎರಡಕ್ಕೂ ಹೋಗ್ಬೋದಲ್ಲ?
ಒಂದೇ ರೋಡಲ್ಲ ಹೆಗ್ಗಾರ ಮನೆ ಗುಡ್ಡಕ್ಕೆ?
ಒಂದೇ ರೋಡ್. ಅಲ್ಲಿ ಸರ್ಕಲ್ ಉಂಟು ಮುಂದೆ ಹೋದ್ಕೂಡಲೇ. ಸೂರ್ಯ ಕಲ್ಯಾಣಿ ಗುಡ್ಡೆ, ಹೆಗ್ಗಾರ ಮನೆ ಗುಡ್ಡೆ.
ಹಾ
ಬೋರ್ಡ್ ಉಂಟಲ್ಲ.
ರೈಟಿಗೆ ಹೋದ್ರೆ ಬೋರ್ಡ್ ಇದೆ.
ಬೋರ್ಡ್ ಇದೆಯಾ ಅಲ್ಲಿ? Okay, thank you uncle.
Thank you.
ಅಂತೂ ಲಾಸ್ಟಿಗೆ ಒಂದು ಲೊಕೇಶನ್ ಹೇಳಿದರು, ಅಲ್ಲಿ ಸರ್ಕಲ್ ಸಿಗತ್ತಂತೆ, ಸರ್ಕಲಿಂದ ಮುಂದೆ ಬಾರೆಗೆ ಬನ್ನಿ ಎಲ್ಲರೂ. ಅಕಸ್ಮಾತ್ ಗೊತ್ತಾಗಿಲ್ಲ ಆದರೆ ಯಾರು ಲೋಕಲ್ ಇದ್ದವ್ರಿಗೆ ಕೇಳ್ಕೊಂಡು ಹೋಗಿ. ಈಗ ನಾವು ಫಸ್ಟ್ ಟೈಮ್ ಅಲ್ಲ, ನಮಗೂ ಕನ್ಫ್ಯೂಸು, ನಮ್ಗೆ ರಸ್ತೆ ರೂಟ್ ಗೊತ್ತಿಲ್ಲ ಆಗಿದ್ದಕ್ಕೆ ಸೀದಾ ನಾವು ಕಾರು ರೂಟಿಗೆ ಹೋಗ್ಬಿಟ್ರು. ನನಗೂ ಸ್ವಲ್ಪ ಡೌಟ್ ಬಂತು. ಆಮೇಲೆ ನಿಂತ್ಕೊಂಡು ಅಲ್ಲಿ ಲೋಕಲ್ ಅವ್ರಿಗೆ ಕೇಳ್ಕೊಂಡು ಆಮೇಲೆ ಹಿಂದೆ ಹೋಗಿ ಬಾರೆದಿಂದ ಮುಂದೆ ಹೋಗ್ಬೇಕಂತ ಹೇಳಿದ್ರು ಅವರು. ಬಾರೆಗೆ ಬಂದು ಮತ್ತೆ ಇಲ್ಲಿ ಲೋಕಲ್ ಅವ್ರಿಗೆ ಕೇಳ್ಕೊಂಡು ಈಗ ಒಂದೇ ರೂಟು ಇದೇ ರೂಟಿಗೆ ಹೋಗಿ ಒಂದು ಸರ್ಕಲ್ ಸಿಗತ್ತೆ ಮುಂದೆ, ಲೆಫ್ಟಿಗೆ ಹೋದರೆ ಸೂರ್ಯ ಕಲ್ಯಾಣ ಗುಡ್ಡ, ಸೀದಾ ರೈಟಿಗೆ ಹೊಡೀರಿ ಅಂತ ಹೇಳ್ತಾಯಿದ್ರು. ನಾವು ಅಲ್ಲೇ ಹೋಗುವ ಬನ್ನಿ, ರಸ್ತೆ ಗೊತ್ತಾಗುತ್ತೆ ನೋಡಿ, ಸೀದಾ ಕಾಂಕ್ರೀಟ್ ರಸ್ತೆ. ಲೊಕೇಶನ್ ಇಲ್ಲಾಂದರೆ ಇದೇ ಪ್ರಾಬ್ಲಮ್ಮು, ಲೋಕಲ್ ಅವ್ರಿಗೆ ಕೇಳ್ತಾ ಹೋಗಬೇಕು. ಲೊಕೇಶನ್ ಇದ್ದರೆ ನಾವು ಲೊಕೇಶನ್ ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಹಾಕ್ಕೊಂಡು ಸೀದಾ ರೂಟ್ ನೋಡ್ಕೊಂಡು ಹೋಗ್ಬೋದಿತ್ತು. ಆದರೆ ಇದಕ್ಕೆ ಯಾವುದೇ ಲೊಕೇಶನ್ ಮ್ಯಾಪ್ ಇಲ್ಲ. ಓಹೋ, ನನ್ನ ಫ್ರೆಂಡ್ ಹೇಳಿದ ಶಾಲೆ ಇದೇ ಇರ್ಬೇಕ್ಲೇವಾ, ಶಾಲೆ ಹೇಳಿದ್ದು ಇದೇ ಇರಬೇಕು. ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಅಲ್ಲ ಅಲ್ಲ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
8 ಕಿಲೋಮೀಟರ್ ಆಗ್ತದೆ.
7-8 ಕಿಲೋಮೀಟ್ರಾ? ಓಕೆ. ರಸ್ತೆ ಹಿಂಗೆ ಇದೆ ಏನೋ ಮಣ್ಣಿನ? 8 ಕಿಲೋಮೀಟ್ರು. 8.
8 ಕಿಲೋಮೀಟರ್ ಇದೆ.
ಹಾಂ,
ಹೊಡಿಬೇಕಾ? ಬಾ, ಹೊಡಿತೀನಿ ನೋಡಿ.
ಬಾ ಹೋಗುವ ಬಾ.
ಹೊಡಿಲಿ,
ಆಯಿತು, ಇಲ್ಲಿ ತನಕ ಬಂದೆ ಮತ್ತೆ ಹೋಗದೆ ಇರೋದಕ್ಕಾಗತ್ತಾ?
ಹೊಡಿತೀನಿ ಬಾಲೆ, ಬಾ, ಹೊಡಿತೀನಿ ಬಾ. ಹೊಡಿ ಆಗ್ತಲ್ಲ ನೋಡಿ.
ಹಾಂ,
ಕೇಳಿ. ಹಾಂ.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಆಯ್ತಲ್ಲ ಇದು ಗುರುವೇ. ಒಂದ್ಸಲ ಹೋದರೆ ಗೊತ್ತಾಗತ್ತೆ, ಎಲ್ಲಾದರೆ ಯಾರು ಒಬ್ಬನು ಗೊತ್ತಿದ್ದವನು ಕರ್ಕೊಂಬಂದ್ರು ಏನಾಗೋದಿಲ್ಲ, ಗೊತ್ತಿರತ್ತೆ ಅವನಿಗೆ ಕರ್ಕೊಂಡು ಹೋಗ್ಬಿಡ್ತಾನೆ. ಈ ಥರ ನಾವು ಅವರಿಗೂ ಅವನಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಹುಡುಕ್ತಾ ಹುಡುಕ್ತಾ ಹೋಗ್ತಾ ಇದ್ದೇವೆ. ಅದು ನಮ್ಮ ಪಾಡಿಲಿ ಲೊಕೇಶನ್ ಹುಡ್ಕೋದ್ರಲ್ಲೇ ಆಗದೆ ನಮ್ಮ ಪಾಡು.
ಉಂಟು ಹಿಂದುಂಟಾ? ಸಿಕ್ಕಾಪಟ್ಟೆ ಉಂಟು.
ಏನುಂಟು?
ಪೂರ್ತಿ
ಕಾಡು ಕೋಣ ಲೇ, ಕಾಡು ಕೋಣ
ಬ್ಯಾಡ್ಲೆ ಬ್ಯಾಡ್ಲೆ, ಸುಮ್ಮನೆ ತಿರ್ಸ್ರಿ, ಸ್ಪೀಡ್ ಹೋಗ್ಬಿಡೋಲ್ಲರೇ.
ಬಸ್ ಹೋಗ್ಲಿ ಹೋಗ್ಲಿ, ಅಲ್ಲ
ಒಂದೇ ಉಂಟು. ಒಂಟಿಲಿ ಅದು, ಒಂಟಿ ಅದು.
ಇಲ್ಲ, ಎರಡು ಮೂರು ಉಂಟ್ಲೆ.
ಅದೇ ಅಲ್ಲಿದಾವ ನೋಡು, ಒಳಗಿದಾವ.
ಹೊಡಿ ಹೊಡಿ ಹೋಗ ಹೋಗ, ಸ್ಪೀಡ್ ಹೋಗ್ಲಿ.
ಹೋಗಿ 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 ಪಾಸಾಗ ಹೋಗ್ತಾ ಇದ್ದಾವ. ಮರೀಲಿ ಅದು.
ಹೊಡಿಲೇಪ್ಪ ಹೊಡಿ. ನಾನು ಏನಾಯ್ತು ನೋಡಿದೆ ಮತ್ತೆ. ಏನು ಮಾಡಲ್ಲ, ಹೊಡಿಲೇ ಬಾರ.
ಅದೇ ಅಲ್ಲಿದಾವ ಕಾಡು ಕೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಎರಡಿದೆ ಕಾಣುತ್ತಾ ಸ್ನೇಹಿತರೆ? ಒಂದು ದೊಡ್ಡ ನೋಡ್ಲಿ ಮಚ್ಚ. ನೋಡಿದ್ರೆ ಸ್ನೇಹಿತರೆ ಯಾವ ಥರ ಇತ್ತು ಅಂತೇಳಿ ಕಾಡ್ಕೋಣ, ಆನೆ ಆನೆ ರೇಂಜಿಗೆ.
ಯಾರಿಗೆ ಗೊತ್ತ?
ಮುಂದೆ ಹೋಗಿ ನೋಡ್ಕೋರ ಬಾ, ಮತ್ತೇನು ಇಲ್ಲಿ ಮಟ್ಟ ಬಂದೇವು ಅಂತೇಳಿ.
ಎಷ್ಟು ಭಾಳ ಉಂಟಲ್ಲ,
ಮೂರು ಉಂಟು.
ಹಿಂಡ ಅವೇ ಒಂದು ದೊಡ್ಡದು ನೋಡಿದ್ವಿ, ಎಷ್ಟು ದೊಡ್ಡದಿತ್ತು ಅಂತೇಳಿ.
ಹೆಣ್ಣು ಉಂಟ್ಲೆ. ಅದೇ
ಆನೆ ಆನೆ ಸೈಜಿಗೆ ಉಂಟ್ಲೆ.
ಹೊಟ್ಟೆ ಹಸ್ತಾ ಉಂಟ್ಲೆ, ಕೈ ಮುಗಿತಿಲ್ಲ. ಇದಾರ ಕೊಡಿ.
ಏ ಇಲ್ಲಿ ಕುಳ್ಳೋದು ಬೇಡ ಮಚ್ಚ, ಹೇಳೋದು ಕೇಳ.
ಹೌದಾ?
ಗಾಡಿ ಮೇಲೆ
ಹಾ ಅಲ್ಲೇ ಹೋಗಿ ಊಟ ಮಾಡುವ ಬಾ ಆರಾಮ.
ಕಾಡೆ ಮದ ಬರ್ಲಿ.
ನೋಡಿ, ನಾವು ಮತ್ತೆ ಸಂಜೆ ಬೇಗ ಬಿಡ್ಬೇಕು.
ಕಾಡಲ್ಲಿ ಬಂದ್ಬಿಟ್ಟೇವೆ, ಏನು ಮಾಡೋಕ್ಕಾಗೋದಿಲ್ಲ. ಕಾಡ ಮೇಲೆ ಸಿಗ್ತಾ ಉಂಟು, ಮುಂದೆ ಹುಲಿ ಸಿಗ್ಲಿಲ್ಲ ಅಂದ್ರೆ ಒಂದು ಸಾಕು.
ಇದೆ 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 ನೋಡಿ.
ಇದು ಅಲ್ಲ, ಇದು ಮಚ್ಚ ಇನ್ನೂ ಉಂಟು ಮುಂದೆ. ಇಲ್ಲಿಂದ ಹೆಂಗೆ ಹೋಗ್ಬೇಕು ಮತ್ತೆ?
ಇಲ್ಲಿಂದ ಕೆಳಗೆ ಹೋಗಿ
ಹಾ
ಅಯ್ಯಪ್ಪ,
ಕೆಳಗೆ ಶಾಲೆ ಹತ್ರ ಹೋದ್ಮೇಲೆ ಅಲ್ಲಿ ಕೇಳಿ ಅವ್ರು ಹೇಳ್ತಾರಲ್ಲ, ಶಾಲೆ ಹತ್ರ ಹೋದ್ಮೇಲೆ ನಾಲ್ಕು ಜನ ಇದ್ರು.
ಶಾಲೆ ಹತ್ರ ಹೋದ್ಮೇಲೆ
ಇಲ್ಲಿಂದ ಕಾಣೋ ಗುಡ್ಡೆ ಹೋದ ಹೆಗ್ಗಾರ ಮನೆ
ಯಾವ್ರ ಮರ ಇದು?
ಇದು ಬಂಕೊಳ್ಳಿ.
ನಡಿ
ಅಲ್ಲ ಸಿಗೋಣ.
ಬರ ಅವ್ರ ಅವ್ರ ಬಾ. ಭಯವಾಗಿದೆ.
ನೋಡ್ದಿ ಸ್ನೇಹಿತರೆ ಯಾವ ಥರ ಅಂಥೇಳಿ, ಒಂದು ನೆಟ್ವರ್ಕಿಗೆ ಸಲುವಾಗಿ ಎಲ್ಲೆಲ್ಲಿ ಬಂದು ನಿಲ್ತಾನಂತೇಳಿ ಹಳ್ಳಿ ಜನ.
ನಾವು ಊಟ ಮಾಡ್ಕೊಂಡ್ಬಿಡ್ಲಿ.
ಹೆಗ್ಗಾರ ಮನೆ ಗಿಡ್ಡ ನೋಡೋಕ್ಕಿಂತ ಇದೇ ಚೆನ್ನಾಗಿ ಕಾಣ್ತಾ ಉಂಟ್ಲೆ ಪ್ಲೇಸ್ ನೋಡಲ್ಲೇ.
ಸುಮ್ಮನೆ ಕಾಣಿಸ್ಬಿಡ್ಲಿ ಮರ.
ಹಾಂ ಹಾಂ
ಈ ರೋಡ್ ಎಲ್ಲ ಎಂಡ್ ಆಗ್ತಾ, ಆ ರೋಡ್ ದಾದ್ ರೋಡ್ ಅಲ್ಲೇ ಬಂತಲ್ಲ ಎಂಡ್ ಆಗಿದ್ದು.
ಇದು ಎಂಡಾಯ್ತಲ್ಲ ಹಾಗೆ.
ನೋಡಿ
ಹಂಗಾರೆ ಇದೇ ಇರ್ಬೇಕು. ತಡಿ ನೋಡುವ ಬಾ, ಅಲ್ಲಿ ಯಾರು ಸಿಗ್ತಾರ.
ಸಿಗ್ತಾರಲ್ಲ. ಯಪ್ಪ ಒಂದು
ಇಲ್ಲಿ ಬಾ, ಯಾವುದೋ ಒಂದು ಗಾಡಿ ಉಂಟು ಕೇಳುವ. ಇಲ್ಲ ಅಲ್ಲಿ ಹೋಗಿ ಕೇಳ್ಕೊ ಬರ್ಬೇಕು ಮನೆಗೆ ಹೋಗಿ.
ಹಿಂಗೆ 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 ನೋಡಿ.
ಅವ್ರ ನಮಗೂ ರಸ್ತೆ ಗೊತ್ತಿಲ್ಲ.
ಹಾಂ, ಮನೆ ಮನೆ ಮನೆ
ಇಲ್ಲಿ ಕೇಳುವ,
ಮನೆ ಹೋಗಿ
ಇದು ಹೌದು ಅನ್ಸ್ತಾ ಉಂಟು. ನೋಡುವ ಮಚ್ಚ, ಮುಂದೆ ಎಲ್ಲಿ ಹೋಗಿ ನೋಡುವ.
ಹೊಟ್ಟೆ ಹಸ್ಕೊಂಡು ಮಚ್ಚ
ಮೊದಲೇ ಊಟ ಮಾಡಿ ಸಾಕಾಗ್ತಾ ಉಂಟು.
ಇದ್ರ ಸಂಬಂಧಿಲ್ಲ ನಮಗೆ ನೆನಪಿರ್ಬೇಕು ಬೇಕು.
ನೋಡು ಮಚ್ಚ, ಅನ್ನೋನ್ ಪ್ಲೇನ್ನ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ ಇರೋದೇ ಮಜಾ. ಈಗ ನೋಡಿದೆ ಅಂತ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಹೇಳಿ ಅವ್ರು ಇವ್ರಿಗೆ ಕೇಳ್ಕೊಬರೋದು. ನಿಂಗೆ ಡೈರೆಕ್ಟ್ ಗೊತ್ತಿತ್ತಂದ್ರೆ ಸೀದಾ ಬಂದ್ಬಿಡ್ತಿದ್ದಿ. ಪುಟ್ಟಿ ಹಾಯ್ ಹಾಯ್.
ಹಾಯ್ ಮಾಡ್ತಾರೆ.
ಪೂರ್ತಿ ಆಫ್ ರೋಡ್ ಮಚ್ಚ. ಈಗ ಗುದ್ದಾಡ್ತಾವನಿಲ್ಲ ಗಾಡಿ ತೆಗಿಲಿಕ್ಕೆ.
ಯಾಕೆ ಮಗ ಏನು ನೋಡಿ.
ಹೊಡಿ, ಇದೇ ರೂಟ್ಲೇದ, ಇದೇ ರೂಟ್ ಅದ
ಹಾಂ, ಹೌದಾ?
ಬಂದಿದ್ದೆ ಬಾ.
ಬಂದಿದ್ದೆ
ಅಲ್ಲಲ್ಲೇ ಅವಾಗ ಬಂದ್ರೆ ನಾವು ತಳಗಿಳಿದ್ರಲ್ಲ.
ಮತ್ತೆ ಬಂದೇ ಇಲ್ಲ, ಬಂದಿದ್ದೆ ಅಂದಿಲ್ಲ.
ನಾ ಬಂದಿದ್ದೆ, ಮೊದಲೇ ಬಂದಿದ್ರೆ ನಾ ಸೀದಾ ಕರ್ಕೊಂಡು ಹೋಗ್ಬಿಡ್ತಿದ್ದೆ.
ಅಲ್ಲೇ ಮನೆ ಇರ್ಬೇಕಲೇ.
ಎಲ್ಲಿ?
ಅಲ್ಲಿ ಮನೆಯಲ್ಲ.
ಏ LT line ಹೇಳ್ತಾನೆ ನೋಡಿ, LT line ಹೇಳ್ತಾನೆ.
ಹಾಂ,
ಇಲ್ಲ ಟೈಮ್ ಆಗ್ತದೆ, ಇಲ್ಲ ಕೂಡ ಒಬ್ಬರೇ ಮನೆ
ಮುಂದೆ ನೋಡ್ಕೊರ ಬಾ.
ಓ ಮುಂದೆ ಮುಂದೆ ಅವಡೆ.
ಮನೆ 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 ಬಂತಲೇ ಇಲ್ಲಿ ಮನೆ ಬಂತು.
ಹಾಂ, ಕೇಳ್ಕೋರ ಬಾ, ಗುಡ್ಡಕ್ಕೆ ಹೆಂಗೆ ಹೋಗೋದು ಅಂತೇಳಿ. ಅಜ್ಜಿ, ಗುಡ್ಡಕ್ಕೆ ಹೆಂಗೆ ಹೋಗೋದು? ಅಜ್ಜಿ ಕೇಳ್ಕೊಬ್ರ ಬನ್ನಿ, ಹೊಡಿಲಿಲ್ಲ ಸಾಕು. ಅಜ್ಜಿ, ಹೆಗ್ಗಾರ್ ಗುಡ್ಡಕ್ಕೆ ಹೆಂಗೆ ಹೋಗೋದು? ಮೇಲ್ಗಡೆನಾ? ಅದು ನಡೀತಾ ಹೋಗ್ಬೇಕಾ?
ಹೌದು.
ಇಲ್ಲಿ ತಳಗಿಂದಲ್ಲ, ಇಲ್ಲೊಂದು ಸಣ್ಣ ಕಾಲ್ದಾರಿ ಹಾಂ, ಸಣ್ಣ ಕಾಲ್ದಾರಿ, ಹಾಂ, ಅಲ್ಲಿಂದನೇ ಹೋಗ್ಬೇಕಾ?
ಹಾಂ, ಒಂದು ಅದಿಲ್ಲ ಅಲ್ಲಿ ಮೇಲೆ. ಹಾಂ ಹಾಂ ಹಾಂ, ಅಲ್ಲಿಂದ ಹೋಗೋದು.
ಫೈನಲಿ ಹೆಗ್ಗಾರ್ ಮನೆ ಗುಡ್ಡಕ್ಕೆ ರೀಚ್ ಆದ್ವಿ. ಅಲ್ಲಿ ತಳಗೆ ಹೋಗಿದ್ರೆ ಅವ್ರ ಮನೆ ಲಾಸ್ಟ್ ಬರುತ್ತೆ, ಹೆಗ್ಗಾರ್ ಮನೆ ಅಂತೇಳಿ. ಈಗ ನಾನು ಬೈಕ್ ಇಲ್ಲೇ ಪಾರ್ಕ್ ಮಾಡಿದ್ದೇನೆ, ನೋಡಿದ್ರ? ಬೈಕ್ ಇಲ್ಲೇ ಹಚ್ಚಲೇ, ಮತ್ತೆ ಡೌನಿಗೆ ಹಚ್ತಿ. ಪಾಪ ಅಜ್ಜಿಗೂ ತೊಂದರೆ ಕೊಟ್ಟಂಗೆ ಆಯ್ತು ಈಗ.
ಹಾಂ, ಹೊಡಿಲ್ಲ ಅಲ್ಲಿ.
ಈಗ ಇಲ್ಲಿಂದ ನಡ್ಕೊಂಡು ಹೋಗೋದಲ್ಲ ಅಜ್ಜಿ?
ಹೌದು, ಇಲ್ಲ ಹಿಂಗೆಯ.
ಹಾಂ ಹಾಂ
ಇದು ಹದಿನ ಗುಡ್ಡ ಹತ್ರ ಆಯ್ತು, ಹತ್ರ ಆಯ್ತು, ರಸ್ತೆನೇ ಆಯ್ತು, ಹಾದಿನೇ ಆಯ್ತು.
ಹಾಂ. ಪುಟಿ ಹೆಸರೆಂತ ನಿಂದು? ಹಾಂ ಹಾಂ.
ಹಾಂ, ತಕೋ.
ಪುಟಿ ಹೆಸರೆಂತ ನಿಂದ?
ಭವ್ಯ.
ಹಾಂ, ಭೂಮಿಕಾ ಭವ್ಯ.
ಭೂಮಿಕಾ.
ಅಜ್ಜಿದ ಹೆಸರು?
ಭವ್ಯ.
ಹ್ಞೂ, ಕಾವೇರಿನಾ?
ನನ್ನ ಹೆಸರು ಕಾವೇರಿ. ಹೌದು, ಹೆಗ್ಗಾರ ಮನೆ ಕಾವೇರಿ ಅಂದರೆ ಹೇಳ್ತಾರೆ ಯಾರಾದ್ರು.
ಹ್ಞೂ. ಎಲ್ಲರೂ ಹೇಳ್ತಾರಲ್ಲ, ನಮಗೆ ಎಲ್ಲಿ ರಸ್ತೆ ಗೊತ್ತಿಲ್ಲ, ಎಲ್ಲೆಲ್ಲೋ ಎಲ್ಲೆಲ್ಲೋ ಕೇಳ್ಕೊಬಂದ್ರು ನಾವು.
ಹೌದು, ಆಯಿತು ಸರ್.
ಹಾಂ, ನಾವು ಹೋಗಿ ಬರ್ತಾರೋ ನೋಡ್ಕೊ ಬರ್ತ.
ಹೌದಾ, ಹಂಗೆ ತಿರ್ತೀರಿ, ಹಂಗೆ ತಿರ್ಗೋಗ್ರಿ.
ಹಾಂ ಅಜ್ಜಿ, ಅಜ್ಜಿ thank you. ಮತ್ತೆ ಬರ್ತೀರಾ ಅಲ್ಲಿ ಹೋಗಿ ಬಂದು ಬರ್ತಾರ ನಿಮ್ಮ ಹತ್ರ.
ಹೋಗ್ರ ಹೋಗ್ರ ಹೋಗ್ರ
ಸುಖಾಸ್ಲೇ.
ಹಂಗೆ.
ಇಲ್ಲಿಂದ ಒಂದು ಸ್ವಲ್ಪ ಟ್ರೆಕ್ಕಿಂಗ್ ಮಾಡ್ಬೇಕಂತೆ, ಒಂದು ಅರ್ಧ ಕಿಲೋಮೀಟ್ರು. ಬನ್ನಿ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗುವ.
ಗುಡ್ಡಾನೋ ಗಿಡ್ಡಾನೋ ಜಂಗಲ್ ಬೇಡಲೇ,
ಹಾಂ, ಏನು ಹೇಳ ಮಚ್ಚ, ಯಾಕೆ ಬೇಡ ಆಗಿತ್ತ?
ಜಂಗಲ್ ಬೇಡ ಇದು. ಅಯ್ಯೋ ಸಾಕಾಗೋಯ್ತು. ಹಾ ಹಂಗೆಲ್ಲ ಕಾಣ್ತದ್ದು ಅದೇ ಗುಡ್ಡ ಲೇಪ,
ಅದೇಲೇ ಗುಡ್ಡ.
ಕಾಸ ಗುಡ್ಡ.
Jolly jolly jolly.
ಹೊರಟ್ರಿ ಹಿಡಿದು ಖಾಲಿ.
Finally guys, ನೋಡ್ತಿದ್ದೀರಾ ಹೆಗ್ಗಾರ ಮನೆ ಗುಡ್ಡ. ಅಂತೂ ಇಂತೂ ಲಾಸ್ಟಿಗೆ ರೀಚ್ ಆದರು ಡೆಸ್ಟಿನೇಷನಿಗೆ. ಎಲ್ಲೆಲ್ಲ ಕೇಳ್ಕೊಂಡು ಲೋಕಲ್ ಜನಕ್ಕೆಲ್ಲ ಕೇಳ್ಕೊಂಡು ಲೊಕೇಶನ್ನ. ಬೇಡ ನಮ್ಮ ಪಾಡು ಯಾರಿಗೆ ಕೊಟ್ಟರು ಬೇಡ. ಯಾವ ಥರ ಇದೆ ನೋಡಿ ಪ್ಲೇಸ್. ಆ ಸೈಡ್ ಹೋಗುವ ಅಂದರೆ ಸ್ವಲ್ಪ ಬೇಲಿ ಹಾಕಿಟ್ಟಿದ್ದಾರೆ, ಫಾರೆಸ್ಟ್ ಅವ್ರದ್ದು ಇರಬೇಕು, ಗೊತ್ತಿಲ್ಲ ನನಗೂ. ಬೇಲಿ ಹಾಕಿದರೆ ದಾಟ್ಲಿಕ್ಕೆ ಆಗೋದಿಲ್ಲ, ನಾವು ಇಷ್ಟೇ ಸಾಕು. ನೋಡ್ತಿದ್ದೀರಾ? ಓ ಕೂಲ್ ಕೂಲ್. ಹೆಗ್ಗಾರ ಮನೆ ಗುಡ್ಡ. Finally the reach. ಈ ಗುಡ್ಡಕ್ಕೆ ಬಂದಿದ್ದ ನೋಡಿದರೆ ನಮ್ಗೆ ಲಾಸ್ಟ್ ಟೈಮ್ ನಾವು ಚಿಕ್ಕಮಗಳೂರು ಹೋಗಿದ್ದು ದೇವ್ರ ಮನೆ ಪೀಕಲ್ಲಿ ಹಿಂಗೆ ಇದೇ ಥರ ಇತ್ತು. ಆದರೆ ಇದ್ರಕ್ಕಿಂತ ಚೆನ್ನಾಗಿದೆ. ಆದರೆ ನಮ್ಮ ಯಲ್ಲಾಪುರದ ರೇಂಜಿಗೆ ಅದಕ್ಕೇನು ಕಮ್ಮಿ ಇಲ್ಲ. ನೋಡ್ತೀರಾ?
ಅವನು ಆಗ್ಲಿ
ನೋಡಿ, ಇಲ್ಲೇ ಲಾಸ್ಟು ಹೆಗ್ಗಾರ ಮನೆ ಮನೆ ಅಂತ ಬರುತ್ತೆ, ಅದೇ ಲಾಸ್ಟ್ ಡೆಡ್ ಎಂಡು. ಅಲ್ಲಿ ಹೋದರೆ ಅವ್ರು ಹೇಳ್ತಾರೆ ರಸ್ತೆನ. ನಮಗೂ ಗೊತ್ತಿಲ್ಲ ಆಯ್ತು, ಅಲ್ಲಿ ಹೋದರು ಕೇಳಿದ್ರು, ಆಮೇಲೆ ಅವರೇ ಬಂದು ತೋರಿಸಿದ್ರು ರಸ್ತೆ, ಹಿಂಗೆ ಹೋಗಿ ಹಿಂಗೆ ಬನ್ನಿ ಅಂಥೇಳಿ. ಈಗ ನಾವಿಲ್ಲಿ ಡೆಸ್ಟಿನೇಷನ್ ನಿಂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೇವೆ ಫ್ರೆಂಡ್ಸ್. ಈಗೇನಿಲ್ಲ, ಹೊಟ್ಟೆ ಹಸಿತಾ ಇದೆ, ಊಟ ಮಾಡೋದು, ಹೋಗ್ತಾ ಹೇಳೋದು.
ಎಣ್ಣೆ ಪಡೆದು ಬರುವಾಗ
ನೋಡಿದ್ರ ಸ್ನೇಹಿತರೆ, ಈಗೆಲ್ಲ ನಮ್ದು ಮುಗಿಸ್ಕೊಂಡು ಹೆಗ್ಗಾರ ಮನೆ ಗುಡ್ಡ ಮುಗಿಸ್ಕೊಂಡು ಸೀದಾ ಈಗ ಬೈಕ್ ಪಾರ್ಕಿಂಗ್ ಹತ್ರ ಬಂದರು. ಎಲ್ಲ ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡಿದ್ದಾರೆ. ಆಕಾಶ್ ಅನಿಗಳು, ಸಂತು, ಪವನ್ ಅಂಥೇಳಿ. ಫ್ರೆಂಡ್ಸ್, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಬ್ರೋ ಚಿಲ್ಲಿ ಬ್ರೋ, ಮಸ್ತ್ ಇತ್ತು ಬ್ರೋ ಗುಡ್ಡ.
ಆದ್ರೆ ಸರ್ ಭಾಳ ತೊಂದ್ರೆ ತಂದ್ರು.
ಲೊಕೇಶನ್ ಹೆಂಗಿತ್ತು? ಹಾಂ
2 ಗಂಟೆಗೆ ಯಲ್ಲಾಪುರದಿಂದ ಬಿಟ್ಟಿದ್ರು ನಾವು.
ಹಾಂ,
ಇಲ್ಲಿ ಬಂದೆ 4:30 ಮುಟ್ಟಿದ್ರು.
ಆದರೆ ಏನು ಮಾಡೋದು ಹೇಳಿ ಮಚ್ಚ, ಲೊಕೇಶನ್ ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿದ್ದು. ಅವ್ರ್ಯಾರ ಹತ್ರ ಕೇಳ್ಕೊಂಡು, ಲೋಕಲ್ ಜನ ಹತ್ರ ಕೇಳ್ಕೊಂಡು ಬಂದಿದ್ರಲ್ಲ ತಾನೇ. ಏನು ಹೇಳ್ತೀರಾ ಆಕ್ಯಾ, ನಿನ್ನ ಕಡೆಯಿಂದ ಏನಾರು?
ಸರಿಯಾಗಿ ರೋಡ್ ಗೊತ್ತಿಲ್ಲ ಏನಿಲ್ಲ, ಅವ್ರಿಗೆ ಕೇಳಿದ್ವಿ, ಅವ್ರು ಹೇಳಿದ್ರು, ಅವ್ರ ಮಗಂತ ಬಂದ್ವಿ ನಾವು.
ಹಾಂ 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 ಹ್ಞೂ.
ಹಂಗೆ ಅಷ್ಟೇ ಬಂದು ಮುಟ್ಟಿದ್ವಿ ಇಲ್ಲಿ.
ಹೆಸರು?
ನಮ್ಮ ಹೆಗ್ಗಾರ್ ಮನೆ ಗುಡ್ಡ,
ಹೆಗ್ಗಾರ ಮನೆ ಗುಡ್ಡ.
ಹೆಗ್ಗಾರ ಮನೆ ಗುಡ್ಡ.
ಹೆಗ್ಗಾರ ಮನೆ ಗುಡ್ಡ. ಓಕೆ ಗಾಯ್ಸ್,
ಮನೆ ಗುಡ್ಡಕ್ಕೆ ನಾವು ಬಂದೀವಿ, ನೀವು ಬರ್ರಿ.
ನೆಕ್ಸ್ಟ್ ಎಲ್ಲರೂ ಬನ್ನಿ, ನೋಡಿ, ಎಂಜಾಯ್ ಮಾಡಿ, ಆರಾಮಾಗಿ ಹೋಗಿ, ಟೆನ್ಷನ್ ಇಲ್ಲ. ಲೊಕೇಶನ್ ಮಾತ್ರ ಇಲ್ಲ. ಈ ವಿಡಿಯೋ ನೋಡ್ಕೊಂಡು ಬನ್ನಿ ಎಲ್ಲರೂ ಸ್ನೇಹಿತರೆ, ಹೇಳ್ತೀನಿ. ಈಗೆಲ್ಲ ನಮ್ಮದೆಲ್ಲ ಆಯಿತು, ಈಗ ಸೀದಾ ನಾವು ಹೊಂಟ್ರು. ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್, ಕಮೆಂಟ್.
ಹೊಸದಾಗಿ ಯಾರು ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ಹೊಸ ಕಂಟೆಂಟ್ ಜೊತೆಗೆ ನೆಕ್ಸ್ಟ್ ಬ್ಲಾಗಿನಲ್ಲಿ. ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಇದು ಕಾಮನ್ ಆಗಿ ವಿಡಿಯೋ ಆಫ್ ರೋಡಲ್ಲಿ ನೋಡ್ತಾ ಇರ್ತೀರಾ. ಬನ್ನಿ ಯಾಕೆ ಅಂತೂ ಇತ್ತು ಫೈನಲಿ ನನ್ನ ಅಶ್ವ ಫಸ್ಟ್ ಟೈಮು ಆಫ್ ರೋಡಲ್ಲಿ. ಏನೂ ಆಗೋದಿಲ್ಲ, ಇದು ನೆಕ್ಸ್ಟ್, ಇದು ಫಸ್ಟು, ಇನ್ನು ನೆಕ್ಸ್ಟ್ ಸುಮಾರು ಜರ್ನಿ ಉಂಟು ಆಫ್ ರೋಡಲ್ಲಿ. ನೋಡುವ. ಸಿ you guys, next ವಿಡಿಯೋದಲ್ಲಿ ಸಿಗ್ತೇನೆ ಕಂಟೆಂಟ್ ಜೊತೆಗೆ. ಬಾಯ್.